ಐಡಿಯಾ ಏನು ಬೇಡ.
Find it on Seva Sindhu ಅಂತ ಒಂದು ಪೋರ್ಟಲ್ ಇದೆ, ಕರ್ನಾಟಕ ಗೌರ್ಮೆಂಟ್ ವೆಬ್ಸೈಟಲ್ಲಿದೆ. It is very easy to access. ನೀವು ನೇಪಾಳಿಗಳನ್ನ, ನೇಪಾಲ್ ಮೂಲದವ್ರನ್ನ ಬಳಸಬೇಕಾದ್ರೆ it is my ಪೂರ್ವಪರ check ಮಾಡೋದು ನಿಮ್ಮ ಜವಾಬ್ದಾರಿ ಆಗಿರ್ತದೆ. ಮೊದಲನೇದಾಗಿ ಅವ್ರನ್ನ ಫಸ್ಟ್ ಟೈಮ್ ನೀವೇನೇ ಕೆಲಸಕ್ಕೆ ಇಟ್ಕೊಳ್ಳೋದು ಅಡ್ವೈಸಬಲ್ ಅಲ್ಲ ಅಂತ ನನಗನ್ನಿಸ್ತದೆ. ಯಾರಾದರೂ ಜೊತೆಗೆ ಒಂದು 10 ವರ್ಷ ಕೆಲಸ ಮಾಡಿದವರಿದ್ದಾರೆ, ಆಮೇಲೆ ಅವ್ರ ರೆಫರೆನ್ಸ್ ಮೇಲೆ ನಿಮಗೆ ಅವ್ರು ನಂಬ್ಕೋಸ್ರು ಅಂತ ನಿಮ್ಗೆ ರೆಫರ್ ಆಗಿದೆ ಅಂದರೆ ಅವಾಗ ಅದು ಒಂದು ವಿಚಾರ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಆದಷ್ಟು ಹೆಚ್ಚು ನಮ್ಮ ಲೋಕಲ್ ಇರ್ತಾರೆ, ಅದನ್ನು ನಮ್ಮ ಸೇವಾ ಸಿಂಧು ಪೋರ್ಟಲ್ ಇರುತ್ತೆ, ಪೋರ್ಟಲ್ನಲ್ಲಿ ವೆರಿಫೈ ಮಾಡಿ ಆಮೇಲೆ ಹೈಯರ್ ಮಾಡಿ ಅಂತ ನಾನು ಹೇಳ್ತೀನಿ. ಇದು ಕೇವಲ ಕೆಲಸದವ್ರಿಗೆ ಮಾತ್ರ ಅಲ್ಲ, ನಮ್ಮ ಸೆಕ್ಯೂರಿಟಿ ಗಾರ್ಡ್ಗಳನ್ನು ಇಟ್ಕೋಬೇಕಾದ್ರೂ ಸಹ ತಾವು ಮಾಡಿ. ಏನಕ್ಕಂದ್ರೆ ಕೆಲವೊಂದ್ಸತಿ ಬೇರೆ ಏರಿಯಾಗಳಲ್ಲಿ ಯಾವುದಾದ್ರೂ ಒಂದು ಚುಡಾಯಿಸಿರೋದು ಅಥವಾ ಬೇರೆ ಅಪಾರ್ಟ್ಮೆಂಟ್ನಲ್ಲಿ ನಿವಾಸಿಗಳ ಜೊತೆನೋ ಜಗಳ ಆಗಿರೋದು, ಕೇಸ್ ಆಗಿರೋರು ಅಲ್ಲಿ ಆ ಏರಿಯಾ ಬಿಟ್ಬಿಟ್ಟು ಈ ಕಡೆ ಬಂದಿರ್ತಾರೆ. ಉತ್ತರದಲ್ಲಿ ಜಗಳ ಮಾಡಿಕೊಂಡು ನಾರ್ತ್ ಬೆಂಗಳೂರಿನಲ್ಲಿ ಸೌತ್ ಬೆಂಗಳೂರಿಗೆ ಶಿಫ್ಟ್ ಆಗೋದು ಈ ರೀತಿ ಆಗಿರ್ತದೆ. So you have to verify this much you can do. Seva Sindhu ಪೋರ್ಟಲ್ನ use ಮಾಡಿ. ಮೂರನೇದಾಗಿ ನೇಬರ್ಹುಡ್ ವಾಚ್ ಬಗ್ಗೆ ಕವರ್ ಆಗಿದೆ. ಅದನ್ನು ನಾವು ನೀವು ಅಂತಲೂ ಕರೀತಾರೆ ಮತ್ತು ನೆರೆ ಹೊರೆ ಅಂತಲೂ ಕೆಲವು ಏರಿಯಾಗಳಲ್ಲಿ ಹೇಳಿದ್ದಾರೆ. ಬೇಸಿಕ್ಲಿ ನಮ್ಮ ಪೊಲೀಸ್ ಬೀಟ್ ಏನು ಹೋಗುತ್ತೆ ರಾತ್ರಿ ಹೊತ್ತು, ನಮ್ಮ ನೈಟ್ ರೌಂಡ್ಸ್ ಅಂತ ಏನು ಮಾಡ್ತೀವಿ, ಅವ್ರ ಜೊತೆ ನೀವು ಕೈ ಜೋಡಿಸ್ಬೋದು. ರಾತ್ರಿ ಹೊತ್ತು ನೀವು ಅವ್ರ ಜೊತೆ ಹೋದರೆ ನಮ್ಮದು ಈ ಏರಿಯಾನಲ್ಲಿ ಈ ಸಮಸ್ಯೆ ಇದೆ, ಈ ಏರಿಯಾನಲ್ಲಿ ಈ ಸಮಸ್ಯೆ ಇದೆ, ನೀವು ಇದನ್ನು ಕವರ್ ಮಾಡುವಂತ ಅಂದ್ರೆ ಅಷ್ಟು ಜಾಸ್ತಿ ಹೆಚ್ಚು ಗಮನ ಕೊಟ್ಟು ನಾವು ನಿಮ್ಮ ಏರಿಯಾಗಳನ್ನ ಕವರ್ ಮಾಡ್ಕೋಬೋದು. ಸೊ ಇದ್ರ ಬಗ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ, ಸಂಬಂಧಪಟ್ಟಿದ್ದ ಪೊಲೀಸ್ ಠಾಣೆಗಳಿಗೆ ಹೋಗಿ ನಮ್ಮ ನಿರೀಕ್ಷಕರನ್ನ ಭೇಟಿ ಮಾಡಿದ್ರೆ ತಮ್ಮ ಹೆಸರು ಮತ್ತು ತಮ್ಮ ಫೋನ್ ನಂಬರ್ನ ತಗೋತೀವಿ. ತಮ್ಮ ಏರಿಯಾಗೆ ಬೀಟ್ ಹೋಗ್ಬೇಕಾದ್ರೆ ನಿಮಗೆ ಕರೀತಾರೆ. ತಾವು ಬಿಡುವಾದಾಗ ವೀಕೆಂಡ್ನಲ್ಲೋ ತಾವು ಬಂದು ನಮ್ಮನ್ನು ಜಾಯಿನ್ ಮಾಡಿಕೊಂಡು ಪೊಲೀಸರ ಜೊತೆ ನೀವು ಒಂದು ಬೀಟಿಗೆ ಕೈ ಜೋಡಿಸ್ಬೋದಾಗಿದೆ. ಇಷ್ಟೇ ಇತ್ತು ನಂದು ಕವರ್ ಮಾಡೋದು. ಇನ್ನು ಯಾರಾದರೂ ಬಿಟ್ಟು ಹೋಗಿದ್ರೆ ನಾವು ಇನ್ನೊಂದು 5 ನಿಮಿಷ ಪ್ರೋಗ್ರಾಮ್ ಮುಗಿದಾದ್ಮೇಲೆ ಇಲ್ಲೇ ಇರ್ತೀವಿ, ತಾವು ಬಂದು ವೈಯಕ್ತಿಕವಾಗಿ ಭೇಟಿ ಆಗ್ಬೋದು.
ಸರ್.